ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ನೋಡಿ, ಇದೇನು ಮಾಡ್ತಾ ಇದೆ ಮಂಗ, ಬ್ಯಾಗಲ್ಲಿ ಕೈ ಹಾಕ್ಬಿಟ್ಟು ಏನೇನೋ ಹುಡುಕ್ತಾ ಇದೆ. ಅದಕ್ಕೆ ಬಟ್ ಅದಕ್ಕೇನು ಸಿಕ್ಕಲ್ಲ, ಇದ್ರೆ ತಾನೇ ಏನಾದರೂ ಸಿಕ್ಕಕ್ಕೆ. ನಮಸ್ಕಾರ ಸ್ನೇ ಏಯ್ ಇಲ್ಲ ಕಣ, ಏಯ್ ಇಲ್ಲ ಕಣ, ಏನು ಎಲ್ಲ ಎಳ್ದಾಗ್ತೈತೆ ನೋಡಿ. ಓಕೆ, ಇವಾಗ ಬೆಳಿಗ್ಗೆ ಬೆಳಗ್ಗೆ ಒಂದು ಹತ್ತು ಹತ್ತು ಹತ್ತುವರೆ ಆಗಿದೆ. ಇಲ್ಲಿ ಬಂದಿದ್ದೀನಿ ಆ್ಯಕ್ಚುಲಿ. ಕಾರಣ ಇಷ್ಟೇ, ಹಿಂದೆ ಒಂದು ತೊರೆ ಇದೆ, ಹಾಂ ತೊರೆ ಇದೆ. ಇಲ್ಲೊಂದು ವಿಡಿಯೋ ಮಾಡ್ಬೇಕಂತ ಬಂದಿದ್ದೀನಿ. ನೋಡೋಣ ಏನಾಗುತ್ತೆ. ಪ್ಲಾನಿಂಗು ಪ್ಲಾಟಿಂಗು ಏನಿಲ್ಲ, ನೋಡೋಣ. ಆ ಒಂದು ಏನಂತಾರೆ ಮೊಮೆಂಟಲ್ಲಿ ಏನಾದರೂ ಒಂದು ಆಗ್ಬೋದು, ಏನಾದರೂ ಒಂದು ಐಡಿಯಾ ಬರ್ಬೋದು. ಏನೋ ಸ ಲೈಟಾಗಿ ಐಡಿಯಾ ಇದೆ. ಏನೋ ತಿಂದು ತಗ್ಲಾಕೊಂಬಿಟ್ಟಿದ್ದಾರೆ ಬಾಯಲ್ಲಿ. ಮುಂದೆ ಬರ್ತಾ ಬರ್ತಾ ಹೋಗ್ತಾ ಹೋಗ್ತಾ ಅಪ್ಡೇಟ್ ಕೊಡ್ತಾ ಇದ್ದೀನಿ, ಕೊಡ್ತಾ ಇರ್ತೀನಿ, ಓಕೆನಾ? ಓಕೆ, ಒಂದು ಅರ್ಧ ಉಳಿದಿದೆ. ಇಲ್ಲಿವರೆಗೂ ಒಂದು ಅರ್ಧ ಆಯಿತು, ಇನ್ನೂ ಒಂದು ಅರ್ಧ ಉಳಿದಿದೆ. ಅದೊಂದು ಅರ್ಧ ಮುಗಿದ್ರೆ ಇವತ್ತು ಇಲ್ಲಾಗುತ್ತೆ. ಒಂದು ಸ ಒಂದು ಸರಿ ಇದು ಲೊಕೇಶನ್ ನೋಡ್ಕೊಂಬಿಡಿ, ಲೊಕೇಶನ್ ಒಂದು ಸರಿ ತೋರಿಸ್ತೀನಿ. ಚೆನ್ನಾಗಿದೆಯಾ? ಇನ್ನೊಂದು ಅರ್ಧ ಉಳಿದಿದೆ ಅಷ್ಟೇ. ಇದಾದಮೇಲೆ ಸ್ವಲ್ಪ ಊಟ ಮಾಡಿಕೊಂಡು ಮನೆಗೆ, ಓಕೆನಾ? ನಿಮ್ಮದೆಲ್ಲ ಊಟ ಆಯಿತಾ? ಹೇಳೋದು ಮರ್ತಿದ್ದೆ ಸ್ನೇಹಿತರೆ, ಈ ರೀಲಿನ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿ. ನಿಮಗೆ ನೋಡಬೇಕು ಅನಿಸಿದರೆ ನೀವು ಚೆಕ್ ಮಾಡ್ಬೋದು. ಇನ್ನೊಂದು ಸರಿ ಸಿಗೋಣ.